ಸಾಮಾನ್ಯವಾಗಿ ಪ್ರೀತಿಗೆ ಕಣ್ಣಿಲ್ಲ ಅಂತಾರೆ. ಆದರೆ ಇದೀಗ ಈ ಒಂದು ಯುವ ಜೋಡಿ ಮಾಡಿರುವ ಕೆಲಸದಿಂದಾಗಿ ಅಲ್ಲಿದ್ದ ಪ್ರತಿಯೊಬ್ಬರಿಗೂ ಕಣ್ಣಿಗೆ ಕಟ್ಟುವಂತೆ ಪ್ರೀತಿ ಏನು ಎಂಬುದನ್ನ ತೋರಿಸಿದ್ದಾರೆ. ಇದೀಗ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು ಶೇರ್ ಕೂಡ ಆಗ್ತಿದೆ. ಹಾಗಾದ್ರೆ ಅಂತದ್ದೇನಿದೆಯಪ್ಪ ಈ ವಿಡಿಯೋದಲ್ಲಿ ಅಂತ ಕೇಳ್ತೀರಾ? ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಹೇಳ್ತೀವಿ ಕೇಳಿ. ಈ ವಿಡಿಯೋ ಒಂದು ಪ್ರಪೋಸಲ್ ವಿಡಿಯೋ. ಒಬ್ಬ ಯುವಕ ತನ್ನ ಪ್ರೇಯಸಿಗೆ ಪ್ರೀತಿಯನ್ನ ಹೇಳಿದ್ದು ಈ ವಿಡಿಯೋದಲ್ಲಿ. ಆದ್ರೆ ಸಾಮಾನ್ಯದವರು ಎಲ್ಲಿ ಎಷ್ಟೋ ಜನ ಪ್ರಪೋಸ್ ಮಾಡ್ತಿರ್ತಾರೆ, ಆದ್ರೆ ಅದು ಯಾವುದು ಇಷ್ಟು ವೈರಲ್ ಆಗಿಲ್ಲ. ಇದು ವೈರಲ್ ಆಗಲು ಕಾರಣ ಇಲ್ಲಿ ಪ್ರಪೋಸ್ ಮಾಡಿರೋದು ಒಬ್ಬ ಪೈಲಟ್, ಪ್ರಪೋಸ್ ಮಾಡಿರೋದು ಒಬ್ಬ ಏರ್ ಹೋಸ್ಟರ್ಗೆ, ಅದು ಸಹ ಫ್ಲೈಟ್ನಲ್ಲಿ. ಹಾಗಾಗಿ ಈ ವಿಡಿಯೋ ಸಿಕ್ಕಾಪಟ್ಟೆ ಹಲ್ಚಲ್ ಕ್ರಿಯೇಟ್ ಮಾಡ್ತಿದೆ. ಇನ್ನು ಸರಿಸುಮಾರು ವರ್ಷಗಳಿಂದ ಏರ್ ಹೋಸ್ಟರ್ ಮತ್ತು ಪೈಲಟ್ ಸಿಕ್ಕಾಪಟ್ಟೆ ಪ್ರೀತಿ ಮಾಡ್ಕೊತಿದ್ರು. ಆದ್ರೆ ಅವರು ಒಬ್ಬರ ಬಗ್ಗೆ ಒಬ್ಬರು ಎಂದೂ ನಿನ್ನನ್ನ ಇಷ್ಟಪಡ್ತಿದ್ದೀನಿ ಎಂದು ಹೇಳ್ಕೊಂಡಿರ್ಲಿಲ್ಲ. ಆದ್ರೆ ಸರಿಯಾದ ಸಮಯವನ್ನ ಕಾದು ನೋಡಿ ಆ ಪೈಲಟ್ ಏರ್ ಹೋಸ್ಟರ್ಗೆ ಎಲ್ಲ ಪ್ರಯಾಣಿಕರ ಮುಂದೆಯೇ ತನ್ನ ಪ್ರೀತಿಯನ್ನ ವ್ಯಕ್ತಪಡಿಸಿ ಕೈಗೆ ರಿಂಗ್ ಅನ್ನ ತೊಡಿಸಿದ್ದಾರೆ. ಇನ್ನು ಅದೇ ವೇಳೆ ಅಲ್ಲಿದ್ದ ಪ್ರತಿಯೊಬ್ಬ ಪ್ರಯಾಣಿಕರು ಈ ಒಂದು ಸಂದರ್ಭಕ್ಕೆ ಸಾಕ್ಷಿಯಾಗಿ ಇದು ಶುಭ ಸುದ್ದಿ ಎಂದು ಪ್ರತಿಯೊಬ್ಬರು ಇವರಿಬ್ಬರನ್ನ ಹಾರೈಸಿದ್ದಾರೆ. ಅದಷ್ಟೇ ಅಲ್ಲದೆ ಪಾಶ್ಚಿಮಾತ್ಯ ದೇಶದ ಆಚರಣೆಯಂತೆ ಈ ಇಬ್ಬರು ಪ್ರೇಮಿಗಳು ಚುಂಬಿಸಿ ಅಲ್ಲಿದ್ದವರಿಗೆ ಪ್ರತಿಯೊಬ್ಬರಿಗೂ ಶಾಕ್ ನೀಡಿದ್ದಾರೆ. ಹಾಗಾಗಿ ಪೈಲಟ್ ಹಾಗೂ ಏರ್ ಹೋಸ್ಟರ್ ಫ್ಲೈಟ್ ನಲ್ಲಿ ಚುಂಬಿಸಿದ ದೃಶ್ಯಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿವೆ. ಒಟ್ನಲ್ಲಿ ಅದೇನೇ ಆಗ್ಲಿ, ಇವರಿಬ್ರು ತಮ್ಮ ಜೀವನದಲ್ಲಿ ಇಷ್ಟೇ ಪ್ರೀತಿಯಿಂದ ಬಾಳಲಿ ಎಂದು ಆಶಿಸೋಣ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.